ಸರ್ ಹರಿ ಓಂ. ತಮ್ಮ ಮೈಕ್ ಮ್ಯೂಟ್ ಇದೆ ಸರ್.
ಅಯ್ಯೋ ಸರಿ, ಇಷ್ಟೊತ್ತು ಮಾತಾಡಿದ್ ಕೇಳಿಸ್ಲಿಲ್ವಾ?
ಇಲ್ಲ ಸರ್.
ಹರೇ ರಾಮ ಹರೇ ರಾಮ ಹರೇ ರಾಮ. ಅರ್ಚಿತ ಸಂಸ್ಮೃತೋಧ್ಯಾತ ಕೀರ್ತಿತ ಕಥಿತ ಶ್ರುತ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ನಾವು ಈ ಕೆಲವು ದಿನಗಳಲ್ಲಿ ಸುಮಾರು ಒಂದು ಸುಮಾರು ನಲವತ್ತೈದು ಐವತ್ತು ಶ್ಲೋಕದ ತನಕ ಏಕಾದಶಿಯ ವಿವರಣೆಯನ್ನೇ ಕೊಡುವಂತಹ ಮಾತುಗಳನ್ನ ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ಋಷಿಗಳು ಏನು ದಾಖಲೆ ಮಾಡಿದ್ದಾರೆ, ಅದನ್ನು ವ್ಯಾಸರು ಏನು ಸಂಗ್ರಹಿಸಿದ್ದಾರೆ, ಅದರ ವಿವರವನ್ನ ಇಲ್ಲಿ ಮತ್ತೆ ಮತ್ತೆ ಕೆಲವು ವಿಷಯದಲ್ಲಿ ಅದು ಮರುಕಳಿಸಿದೆ ಅಂತನ್ನುವ ಹಾಗೆ ಕಂಡ್ರೂ ಕೂಡ ಏನೋ ಒಂದು ಗುಣವಿಶೇಷ ಅಲ್ಲಿ ಆ, ನೋಡ್ಲಿಕ್ಕೆ ಸಿಗುತ್ತೆ. ಒಂದೋ ಮಹತ್ವ ಇರುತ್ತೆ, ಒಂದೋ ಅದರ ಆ ವ್ಯತ್ಯಾಸಗಳು ಹೇಗೆ ಬರುತ್ತೆ ಅನ್ನೋದಿರುತ್ತೆ. ಈ ಎಲ್ಲ ಸಂಗತಿಗಳು ಈ ಮುಂದಿನ ಪದ್ಯಗಳಲ್ಲಿ ಬರುವಂಥವುಗಳು. ಮಹಿಮೆ ಏನು, ಉಪವಾಸದ ಅವಶ್ಯಕತೆ ಏನು, ಅದರ ಕಾಲಮಾನದ ಆ ಗ್ರಹಿಕೆ ಹೇಗಿರ್ಬೇಕು, ಅದು ಮಾಡೋದ್ರಿಂದ ಏನು ಲಾಭ ಅಂತ ಇತ್ಯಾದಿಗಳೆಲ್ಲ. ನಿನ್ನೆ ಒಂದು ಅಪರೂಪದ ಮಾತು ಬಂತು. ಪ್ರತಿಪತ್ ಪ್ರಭತಯ ಸರ್ವಾಹ ಉದಯಾದುದಯಾದ್ರವೇ ಸಂಪೂರ್ಣ ಇತಿ ವಿಜ್ಞೇಯ ಹರಿವಾಸರ ವರ್ಜಿತ. ಹರಿವಾಸರ ಹರಿದಿನ ಈ ದಿನಗಳನ್ನ ಬಿಟ್ರೆ ಸೂರ್ಯೋದಯಕ್ಕೆ ಯಾವ ತಿಥಿ ಇರುತ್ತೋ ಅದು ಇಡೀ ದಿವಸದ ತಿಥಿ, ಅದು ಸಂಪೂರ್ಣ ಇತಿ ವಿಜ್ಞೇಯ. ಮುಂದಿನ ಉದಯ ಉದಯದ ತನಕ ಅದು ಆ ಅಂದ್ರೆ ಬೆಳಗ್ಗೆ ಬಂತು ಅಂದ್ರೆ ಇದು ಆ ಪಾರಣೆ ಮರಣೆ ಚೈವ ತಿಥಿ ತಾತ್ಕಾಲಿಕಿ ಸ್ಮೃತ ಅಂತ ಮಾತಿದೆ. ಪಾರಣೆ ಮತ್ತು ಮರಣ ಈ ಹೊತ್ತಿಗೆ ಮಾತ್ರ ನಾವು ತತ್ಕಾಲದಲ್ಲಿ ಯಾವ ತಿಥಿ ಇದೆ ಅಂತ ನೋಡ್ಬೇಕು. ಅದು ಬಿಟ್ರೆ ಉಳಿದ ಕಡೆಗಳಲ್ಲಿ ಇವತ್ತು ಬೆಳಿಗ್ಗೆ ತೃತೀಯ ಇದ್ದು ಸಂಜೆ ಚತುರ್ಥಿ ಬಂತು ಅಂದ್ರೆ ನಾವು ಸಂಜೆ ಜಪ ಮಾಡುವ ಮತ್ತೆ ಚತುರ್ಥಿ ಅಂತ ಹೇಳ್ಕೊಳ್ಳುವಂಗಿಲ್ಲ. ಅದು ನಾಳೆ ಸೂರ್ಯೋದಯಕ್ಕೆನೆ ಸಂಪರ್ಕ ಆಗುದು ಅಂತಾದ್ರೆ ಆವಾಗದಿಂದನೇ ಹೇಳ್ಕೊಳ್ಬೇಕು. ಅದನ್ನ ಇಡೀ ದಿವಸದ ತಿಥಿ ಅಂತ ಗ್ರಹಿಕೆ. ಇನ್ನೊಂದು ಇಲ್ಲೊಂದು ಸಂಪೂರ್ಣ ತಿಥಿ ಅಂತ ಹೇಳಲಿಕ್ಕೆ ಹೊರಟಾಗ ಆ ಮರುದಿವಸದ ತನಕವೂ ಕೂಡ ಆ ತಿಥಿ ಇತ್ತು ಅಂತಾದ್ರೆ, ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಪೂರ್ವದ ತನಕವೂ ಇತ್ತು ಅಂತ ಆದ್ರೆ ಅದನ್ನು ಪೂರ್ಣ ತಿಥಿ ಅಂತ. ಆದ್ರೆ ಆ ಪೂರ್ಣ ತಿಥಿ ಅಂತ ಗ್ರಹಿಸುವುದು ಕೇವಲ ದಶಮಿ, ಏಕಾದಶಿ, ದ್ವಾದಶಿಯ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಅಕಸ್ಮಾತ್ ಸೂರ್ಯೋದಯದ ಪೂರ್ವದಲ್ಲಿ ನಾಲ್ಕು ಗಳಿಗೆಯ ಮಧ್ಯದಲ್ಲಿ ದಶಮಿಯ ಸಂಪರ್ಕ ಸೋಂಕು, ಅದನ್ನು ಹಿಂದೆ ಹೇಳಿದ್ದಾರೆ, ಇತ್ತು ಅಂತಂದ್ರೆ ಅನ್ನುವ ಕಾರಣಕ್ಕಾಗಿ ಅದನ್ನ ಮರುದಿವಸಕ್ಕೆ ಏಕಾದಶಿ ಸಂಪೂರ್ಣ ತಿಥಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಏಕಾದಶಿ ಸಂಪೂರ್ಣ ತಿಥಿ ಆಗ್ಬೇಕು ಅಂತಾದ್ರೆ ಅದರ ಪೂರ್ವದ ನಾಲ್ಕು ಗಳಿಗೆಯ ಒಳಗೆ ಏಕಾದಶಿಯೇ ಇರಬೇಕು ಹೊರತು ಅದಕ್ಕೆ ದಶಮಿಯ ಸಂಪರ್ಕ ಆಗಿರಬಾರ್ದು. ಅದು ಏನು ಅಂತ ಹಿಂದೆ ನಾಲ್ಕೈದು ಶ್ಲೋಕಗಳಲ್ಲಿ ನಿರೂಪಣೆ ಮಾಡಿದ್ದಾರೆ. ಅರುಣೋದಯ ಕಾಲೇತು, ಅದರ ವಿವರಣೆ ಈಗ ಸ್ಪಷ್ಟ ಆಗಿದೆ. ಮತ್ತೆ ಅರುಣೋದಯ ಕಾಲೇತು ದಶಮಿ ಯದಿ ದೃಶ್ಯತೆ ಪಾಪಮೂಲಂ ತದಾ ಜ್ಞೇಯಂ ಏಕದ ಏಕಾದಶ್ಯುಪವಾಸಿನಾಂ. ಡೇಟ್ ಪ್ರಕಾರ ಬದುಕೋರನ್ನ ಇಲ್ಲಿ ಯೋಚನೆ ಮಾಡ್ಲಿಕ್ಕೆ ಹೋಗುದಿಲ್ಲ ಅವರು. ಅರುಣೋದಯ ಕಾಲೇ ಯಾರಿಗೆ ಏಕಾದಶಿ ಉಪವಾಸದ ಬಗ್ಗೆ ಎಚ್ಚರ ಬೇಕೋ, ಉಪವಾಸ ಮಾಡ್ತಾ ಇದ್ದಾರೋ ಅವರು ಹತ್ರ ಗಮನ ಇಟ್ಟು ಇದನ್ನ ಆ ನಿಮ್ಮಲ್ಲಿ ರೂಢಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅರುಣೋದಯ ಕಾಲ ಅಂದ್ರೆ ಆಗ್ಲೇ ನಾನು ಹೇಳಿದ ಹಾಗೆ ಸೂರ್ಯೋದಯಕ್ಕಿಂತ ಪೂರ್ವದ ನಾಲ್ಕು ಗಳಿಗೆ. ಅರುಣೋದಯ ಕಾಲದಲ್ಲಿ ದಶಮಿ ಯದಿ ದೃಶ್ಯತೆ, ದಶಮಿಯ ಸಂಪರ್ಕವಾಗಿದೆ ಅಂತಂದ್ರೆ ಪಾಪ ಮೂಲಂ ಅಂದ್ರೆ ಆ ಉಪವಾಸಕ್ಕೆ ಪಾಪ ಮೂಲ ಅಂದ್ರೆ ಅದು ಪಾಪ, ಅದು ಅನಿಷ್ಟ ಉಂಟು ಮಾಡುತ್ತೆ, ಅದು ಬಂದದ್ದೇ ಅಪರಾಧ ಅಲ್ಲ. ಆಗ ಮಾಡಿದ ಯಾವುದೋ ಒಂದು ಕಾರ್ಯ ಅದು ಆ ಕಾಲಕ್ಕೆ ಯೋಗ್ಯವಲ್ಲ ಅನ್ನುವ ಕಾರಣಕ್ಕೆ ಮಾಡಬೇಡಿ ಅಂತಂದ್ರು. ಪಾಪಮೂಲಂ ತದಾ ಜ್ಞೇಯಂ.
ಇದಿಷ್ಟು ಪುರಾಣದಲ್ಲಿರುವ ಮಾತುಗಳು ಇವತ್ತಿಗೂ ಸಿಗುವಂಥವುಗಳೇ ಇವೆ, ಯಾವುದು ಇದು ಕಾಣದೇ ಇದ್ದ ಸಂಗತಿಗಳಲ್ಲ. ಎಲ್ಲಾ ಪುರಾಣಗಳಲ್ಲೂ ಏಕಾದಶಿಯ ಮಹತ್ವದ ಬಗ್ಗೆ ಮಾತಿದ್ದೇ ಇದೆ. ಕೆಲವು ಸಂದೇಹಗ್ರಸ್ತವಾಗಿಯೂ ನಮ್ಮನ್ನ ಗ್ರಸ್ ಸಂದೇಹಕ್ಕೆ ಈಡು ಮಾಡುತ್ತೆ ಅನ್ನುವುದು ಕೂಡ ಆ ಪುರಾಣಗಳಲ್ಲಿ ಇದೆ. ಆದ್ರಿಂದ ಆಚಾರ್ಯರು ಹೆಕ್ಕಿ ಇಷ್ಟನ್ನ ಗಮನಿಸಿ ಸಾಕು, ಉಳಿದದ್ದೆಲ್ಲ ಕೆಲವೊಂದು ಸರ್ತಿ ಅದಕ್ಕೆ ಬೇರೆ ಅಭಿಪ್ರಾಯ ಇರುತ್ತೆ ಅನ್ನೋದಕ್ಕೋಸ್ಕರ ಈ ಮಾತುಗಳನ್ನ ಇಲ್ಲಿ ಒಟ್ಟು ಮಾಡಿದ್ರು. ಇದರ ಇದರ ತಾತ್ಪರ್ಯ ನಮಗೆ ಹಿಂದೆ ಅಭಿಪ್ರಾಯ ಬಂದಿದೆ. ಆದ್ರೆ ಇದು ಹಿಂದೆ ಹೇಳುವಾಗ ಗಂಗೆಯ ನೀರಿಗೆ ಒಂದು ಹನಿ ಕಳ್ಳು ಬಿದ್ದಂತೆ ಅನ್ನುವ ರೀತಿಯಲ್ಲಿ ಹೇಳಿದ್ರು. ಈಗ ಅದು ನೇರವಾಗಿ ಪಾಪಕ್ಕೆ ಕಾರಣವಾದೀತು ಅನ್ನುವ ಎಚ್ಚರ ಕೊಡ್ತಾ ಇದ್ದಾರೆ. ಅಂಥದ್ದೇ ಮತ್ತೊಂದು ಮಾತು, ಅರುಣೋದಯ ವೇಲಾಯಾಮ್ ದಶಮಿ ಯದಿ ದೃಶ್ಯತೆ, ಇದು ಬೇರೆ ಪುರಾಣದ್ದು. ನ ತತ್ರೈಕಾದಶಿ ಕಾರ್ಯ ಧರ್ಮಕಾಮಾರ್ಥ ನಾಶಿನಿ. ಧರ್ಮ ಕಾಮ ಅರ್ಥ ಇದು ಮೂರನ್ನೂ ಕೆಡಿಸುವ ಏಕಾದಶಿ ಯಾವುದು ಅಂದ್ರೆ ದಶಮಿಯ ಸಂಪರ್ಕ ಅರುಣೋದಯದ ಕಾಲದಲ್ಲಿ ಇದ್ರೆ. ಅರುಣೋದಯ ಅಂದ್ರೆ ಸೂರ್ಯೋದಯಕ್ಕಿಂತ ಪೂರ್ವದ ನಾಲ್ಕು ಗಳಿಗೆ, ಆ ಗಳಿಗೆಯ ಸಂಪರ್ಕ ಏಕಾದಶಿಗೆ ಉಂಟಾಯಿತು ಅಂತಂದ್ರೆ, ದಶಮಿಯ ಸಂಪರ್ಕ ಆಯಿತು ಅಂದ್ರೆ ನತತ್ರ ಏಕಾದಶಿ ಕಾರ್ಯ. ಏಕಾದಶಿಯ ತಿಥಿಯನ್ನ ಹೇಳಲಿಕ್ಕೆ ವಿದ್ಯೈಕಾದಶಿ ಅಂತಾನೆ ಹೇಳ್ಬೋದು ಹೇಳುವುದು. ತಿಥಿ ಏಕಾದಶಿನೇ ಇರುತ್ತೆ, ಆದ್ರೆ ಏಕಾದಶಿಯ ವ್ರತವಾಗಿ ಸ್ವೀಕರಿಸಿದ ಉಪವಾಸ, ಆ ಕರ್ತವ್ಯ ಅದು ಇಲ್ಲ. ಹಾಗೆ ಮಾಡಿದ್ರೆ ಅದು ನಮ್ಮಲ್ಲಿರುವ ಇಲ್ಲಿಯ ತನಕ ನಡೆಸಿದ ಸತ್ಕರ್ಮಗಳ ಫಲ, ಇಲ್ಲಿಯ ತನಕ ಸಂಪಾದಿಸಿದ ಒಳ್ಳೆಯ ಸಂಪತ್ತು, ಇಲ್ಲಿಯ ತನಕ ನಾವು ಪಡೆದಿದ್ದಂತಹ ಎಲ್ಲ ಸೌಖ್ಯಗಳು ಕೂಡ ಮಣ್ಣು ಪಾಲಾಗುತ್ತೆ. ಎಚ್ಚರ ಇರಬೇಕು. ಹ ನಾನು ಹೇಳದೆ ನಿಮಗೆ ನಾಲ್ಕು ಗಳಿಗೆ ಅಂತ ಎಲ್ಲಿದೆ ಅದಕ್ಕೆ ಮಾತು, ಅದನ್ನು ಕೊಡ್ತಾರೆ ಆಚಾರ್ಯರೇ. ಚತಸ್ರೋ ಘಟಿಕಾಃ ಪ್ರಾತಃ ಅರುಣೋದಯ ಉಚ್ಯತೆ ಯತೀನಾಂ ಸ್ನಾನ ಕಾಲೋಯಂ ಗಂಗಾ ಬಸ್ ಸದೃಶ ಸ್ಮೃತ. ಅಂದ್ರೆ ಈ ಪೂರ್ವದಲ್ಲಿ ಆ ನ್ಯಾಸ ಮಾಡಿದವರು, ಸನ್ಯಾಸದಲ್ಲಿ ಇರುವವರು, ಅವರಿಗೆ ವಿಶೇಷವಾದ ಕಾಲ. ಅಂದ್ರೆ ಬೇರೆಯವರಿಗೆ ಮಾಡಬಾರದು ಅಂತಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಅವರಿಗೆ ಬ್ರಹ್ಮಚಾರಿಗಳಾದ್ರಿಂದಾಗಿ ಅವರಿಗೆ ಅಧ್ಯಯನ ಇರುತ್ತೆ. ಇನ್ನು ವಾನ ಗೃಹಸ್ಥರಾದ್ರೆ ಅವರಿಗೆ ಪೂಜೆಗೆ ಇತ್ಯಾದಿಗಳೆಲ್ಲ ರೆಡಿ ಮಾಡ್ಕೊಳ್ಳಿಕ್ಕಿರುತ್ತೆ. ಸೀದಾ ಸ್ನಾನಕ್ಕೆ ಹೋದ್ರೆ ಆಮೇಲೆ ಎಲ್ಲ ತಂದು ಇಟ್ಕೊಳ್ಳಿಕ್ಕೆ ಆಗುದಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಸ್ವಲ್ಪ ಸಮಯ ಆಚೆ ಈಚೆ. ಆದ್ರೆ ಅದಕ್ಕಿಂತ ಲೇಟ್ ಮಾಡುವುದು ಅಂತಲ್ಲ, ಅವರು ಕಂಪಲ್ಸರಿ ಪಾಲಿಸ್ಲೇಬೇಕು. ಯಾಕೆಂದ್ರೆ ಅವರಿಗೆ ಸಿದ್ಧ ಮಾಡಿಡುವಂತಹ ಒಂದು ವ್ಯವಸ್ಥೆ ಇರುತ್ತೆ, ಅಥವಾ ಮತ್ತೆ ಅವರಿಗೆ ಹೆಚ್ಚು ಬೇರೆ ಯಾವುದೇ ಈ ತರದ ಗೌಜುಗದ್ದಲದ ಅವಶ್ಯಕತೆಯು ಬರದೇ ಇದ್ದಿತ್ತು. ಅಂತ ಪರಂಪರೆ ಇತ್ತು ಅಂದ್ರೆ ಒಂದು ಸಂಸ್ಥಾನ ಇತ್ಯಾದಿಗಳೆಲ್ಲ ಇರುತ್ತೆ. ಆದ್ರೂ ಅದನ್ನ ರೆಡಿ ಮಾಡ್ಲಿಕ್ಕೆ ಬೇರೆಯವರು ಇರ್ತಾರೆ. ಅದಿಲ್ಲದೆ ಇದ್ರೆ ಅವನಿಗೆ ಹೆಚ್ಚು ನಿಯಮಗಳಿಲ್ಲ. ನನಿರಗ್ನಿ ನಚ ಅಕ್ರಿಯ, ಅವನು ಯಾವುದೇ ಯಜ್ಞಯಾಗಾದಿಗಳ ಕರ್ತವ್ಯ ಅವನಿಗಿಲ್ಲ, ವಿಶೇಷವಾದ ಆ ಆಚರಣೆಗಳು ಅವನಿಗೆ ಜಪಾನುಷ್ಠಾನದ ಕಡೆಗೆ ಹೆಚ್ಚು ಗಮನ. ಆದ್ರಿಂದ ಈ ಕಾಲವನ್ನು ಅವರು ರೆಗ್ಯುಲರ್ ಪಾಲಿಸಬೇಕು. ಆದ್ರಿಂದ ಯತಿ ಕಾಲ ಯತಿ ಯತಿಗಳಿಗೆ ಸ್ನಾನ ಕಾಲ ಇದು. ಯಾವುದದು ಅಂದ್ರೆ ಚತಸ್ರೋ ಘಟಿಕಾಹ ಪ್ರಾತಃ ಅರುಣೋದಯ ಉಚ್ಯತೆ. ಮುಂಜಾವದ ಮೊದಲ ಅಂದ್ರೆ ಸೂರ್ಯೋದಯದ ಮೊದಲ ನಾಲ್ಕು ಗಳಿಗೆ ಎನ್ನುವುದನ್ನ ಅರುಣೋದಯ ಕಾಲ ಅಂತ ಕರೀತಾರೆ. ಯಾಕೆ ಅಂದ್ರೆ ಆ ಹೊತ್ತಿಗೆ ನೀರಿನಲ್ಲಿ ಗಂಗೆಯ ಸನ್ನಿಧಾನ ಹೆಚ್ಚು ಇರುತ್ತೆ. ಗಂಗಾಂಬ ಸದೃಶ ಸ್ಮೃತ. ಈ ಕಾಲ ಅಂದ್ರೆ ಎಲ್ಲ ಕಾಲದಲ್ಲೂ ಗಂಗೆ ಎಲ್ಲಾ ನೀರಿನಲ್ಲೂ ಇದ್ದೇ ಇರ್ತಾಳೆ. ಅಭಿವ್ಯಕ್ತಿಗೊಳ್ಳುವ ಮಿಂದವನಿಗೆ ಹೆಚ್ಚು ಸೌಖ್ಯವನ್ನೀಯುವ ಕಾಲ ಅದು ಈ ಅರುಣೋದಯ ಕಾಲ, ಸೂರ್ಯೋಚ್ಚ ಸೂರ್ಯೋದಯಕ್ಕಿಂತ ಪೂರ್ವದ ನಾಲ್ಕು ಗಳಿಗೆ. ಅದರಿಂದಾಗಿ ಯಾಕೆ ಆ ಬೆಳಗಿನ ಹೊತ್ತು ಸಂಧ್ಯಾ ಇತ್ಯಾದಿ ಕರ್ತವ್ಯಗಳಿಗೆ ಹೆಚ್ಚು ಮುಖ್ಯ ಅಂದ್ರೆ, ಒಂದು ಗಂಗೆಯ ಸನ್ನಿಧಾನ, ಇನ್ನೊಂದು ಇದಕ್ಕೆ ಬ್ರಾಹ್ಮ ಮುಹೂರ್ತ ಅಂತಾನೂ ಕರೀತಾರೆ. ಬ್ರಾಹ್ಮ ಅಂದ್ರೆ ಅದನ್ನ ಬ್ರಾಹ್ಮೀ ಮುಹೂರ್ತ ಅಂತ ಹೇಳ್ತಾರೆ. ಶಾಸ್ತ್ರೀಯವಾಗಿ ಆ ಶಬ್ದ ಬ್ರಾಹ್ಮಿ ಅಂತ ಆಗುದಿಲ್ಲ, ಅದು ಬ್ರಾಹ್ಮಿ ಅಂತ ಒಂದು ಆ ಔಷಧೀಯ ಸಸ್ಯವನ್ನ ಗುರುತಿಸಿ ಒಂದೆಲಗ ಅಂತ ಅದಕ್ಕೆ ಹೇಳ್ತಾರೆ. ಅಂತಹದ್ದನ್ನ ಶಬ್ದದ ಆ ಉಪಯೋಗದಿಂದ ಬಹುಶಃ ಇಲ್ಲೂ ಅದು ಬಳಕೆ ಆಗಿರಬಹುದು. ಬ್ರಾಹ್ಮ ಮುಹೂರ್ತ ಅಂತ, ಬ್ರಾಹ್ಮ ಮುಹೂರ್ತೆ ಚೋತ್ಥಾಯ ಅಂತ ಮೂಲದಲ್ಲಿ ಪುರಾಣಗಳಲ್ಲಿ ಎಲ್ಲ ಕಡೆ ಸಿಗುವಂಥದ್ದು. ಆ ಸಮಯದಲ್ಲಿ ಚತುರ್ಮುಖನ ವಿಶೇಷ ಸನ್ನಿಧಾನ ಇರುತ್ತೆ, ಅದು ಸೃಷ್ಟಿಯ ಕಾಲ ಅಂತ ಲೆಕ್ಕ. ಅಂದ್ರೆ ನಾಲ್ನೂರ ಮೂವತ್ತೆರಡು ಕೋಟಿ ವರ್ಷದ ಒಂದು ಚತುರ್ಮುಖನ ಒಂದು ಹಗಲು ಏನಿದೆ, ಆ ಹಗಲಿನಲ್ಲಿ ಬೆಳಗ್ಗಿನ ಐವತ್ತ ನಾಲ್ಕು ಕೋಟಿ ವರ್ಷ ಅವನ ಸೃಷ್ಟಿಯ ಕಾಲ. ಅಂದ್ರೆ ಭೂಮಿ ಅಷ್ಟರವರೆಗೆ ಇರುತ್ತೆ ಒಂದು ಇಡೀ ದಿನ. ಆ ಮುನ್ನೂರ ಸಾರಿ ನಾಲ್ನೂರ ಮೂವತ್ತೆರಡು ಕೋಟಿ ವರ್ಷಗಳು ಕಳೆದು ಹೋದವು ಅಂದ್ರೆ ಭೂಮಿ ಇಡೀ ನಷ್ಟವಾಗುತ್ತೆ, ಮತ್ತೆ ಭೂಮಿ ಮರು ಹುಟ್ಟುತ್ತೆ. ಆ ಮರು ಹುಟ್ಟುವಾಗ ಸೃಷ್ಟಿಯ ಅರುಣೋದಯ ಕಾಲ ಅಂದ್ರೆ ಅದು ಚತುರ್ಮುಖನ ಈ ಸೂರ್ಯೋದಯಕ್ಕಿಂತ ಮೊದಲ ನಾಲ್ಕು ಗಳಿಗೆ ಅಂತ ಏನು ಹೇಳ್ತೇವೆ, ಆ ನಾಲ್ಕು ಗಳಿಗೆ ಅವನ ಐವತ್ನಾಲ್ಕು ಕೋಟಿ ವರ್ಷ. ಅಲ್ಲಿ ಇಡೀ ಜಗತ್ತಿನ ಎಲ್ಲ ಮೂಲ ಪರಿಕರಗಳನ್ನೆಲ್ಲ ಬಳಸಿಕೊಂಡು ಮತ್ತೆ ಮೊದಲಿನಂತೆ ಇಡೀ ಜಗತ್ತು ನಿರ್ಮಾಣವಾಗುವ ಕಾಲ. ಆದ್ರಿಂದಾಗಿ ನಮ್ಮಲ್ಲೂ ಇಡೀ ದೇಹದ ಒಳಗಿನ ಎಲ್ಲ ಭಾಗಗಳಿಗೂ ಸಂಬಂಧಪಟ್ಟಂತಹ ಚಟುವಟಿಕೆಗಳು ಆರಂಭಗೊಳ್ಳುವ ಕಾಲ ಅನ್ನುವ ಹಿನ್ನೆಲೆಯಲ್ಲಿ ಆ ಹೊತ್ತಿನಲ್ಲಿ ನಾವು ಜಪಿಸಿದ ಮಂತ್ರಗಳು ಅನಂತ ಫಲವನ್ನು ನೀಡ್ತವೆ. ಗಂಗೆಯ ಸನ್ನಿಧಾನ, ಚತುರ್ಮುಖನ ಸನ್ನಿಧಾನ, ಇನ್ನುಳಿದಂತೆ ಭಗವಂತನಿಗೆ ಬಹಳ ಇಷ್ಟವಾದ ಕಾಲ ಅನ್ನೋದನ್ನು ಕೂಡ ಆ ಎಲ್ಲ ಕಡೆಯಲ್ಲೂ ನಿರೂಪಣೆ ಮಾಡ್ತಾರೆ. ಆದ್ರಿಂದ ಅದು ಆ ಅನುಷ್ಠಾನಕ್ಕೆ, ಅಧ್ಯಯನಕ್ಕೆ, ಆ ಧ್ಯಾನಕ್ಕಂತೂ ಬಹಳ ವಿಶಿಷ್ಟವಾದ ಕಾಲ ಅನ್ನೋದನ್ನು ಹೇಳುತ್ತಾರೆ. ಅದು ಗಂಗಾಂಬ ಸದೃಶ ಸ್ಮೃತ, ಗಂಗೆಯ ನೀರನ್ನ ಆ ಹೊತ್ತ ಪಾತ್ರೆ ಎಷ್ಟು ಪವಿತ್ರವೋ ಅಷ್ಟೇ ಪವಿತ್ರವಾದ ಕಾಲ ಈ ಅರುಣೋದಯ ಕಾಲವೂ ಕೂಡ. ಉದಯಾತ್ ಪ್ರಾಕ್ಯದಾ ವಿಪ್ರಾಹ ಮುಹೂರ್ತದ್ವಯ ಸಂಯುತ ಸಂಪೂರ್ಣೈಕಾದಶೀ ನಾಮ ತತ್ರೈವೋಪವಸೇದ್ವ್ರತಿ. ಸೂರ್ಯ ಮೂಡುವ ಮುನ್ನ ನಾಲ್ಕು ಗಳಿಗೆಯ ಕಾಲ. ಅಲ್ಲಿ ಚತಸ್ರೋ ಘಟಿಕಾಹ ಪ್ರಾತಃ ಅಂತಿತ್ತು. ನಾನ್ ನಿಮಗೆ ಬಿಡಿಸಿ ಅರ್ಥ ಹೇಳುವಾಗ ಅದರ ಭಾವವನ್ನ ಜೋಡಿಸಿಯೇ ಸೂರ್ಯೋದಯಕ್ಕಿಂತ ಪೂರ್ವದ್ದು ಅಂತ ಹೇಳಿದೆ. ಅದು ಅಲ್ಲಿ ಅಸ್ಪಷ್ಟ. ಅದು ಆ ಅಸ್ಪಷ್ಟತೆಯನ್ನು ಮುಂದಿನ ಪದ್ಯ ಮತ್ತೆ ಸ್ಪಷ್ಟಪಡಿಸುತ್ತೆ. ಉದಯಾತ್ ಪ್ರಾಕ್, ಉದಯಕ್ಕಿಂತ ಪೂರ್ವದಲ್ಲಿ, ಮುಹೂರ್ತ ದ್ವಯ ಸಂಯುತ. ನಮ್ಗೆ ಈ ಈ ಶ್ಲೋಕದ ಮೂಲಕ ಚತಸ್ರೋ ಘಟಿಕಾ ಅನ್ನೋದಕ್ಕೆ ಮತ್ತೊಂದು ಪರ್ಯಾಯ ಪದವನ್ನ ಜೋಡಿಸಿದ್ರು. ನಾನು ಯಾವಾಗ್ಲೂ ಹೇಳುದುಂಟು, ವ್ಯಾಸರು ಒಂದೇ ತರದ ಎರಡು ಶ್ಲೋಕಗಳನ್ನು ಅವ್ರು ಕಾಪಿ ಪೇಸ್ಟ್ ಮಾಡಿ ಬರೀಲಿಕ್ಕೆ ಬರಲ್ಲ ಅವರಿಗೆ. ಎಲ್ಲೋ ಕೆಲವೊಂದು ಸರ್ತಿ ಉಪದೇಶದ ಮಾತುಗಳಲ್ಲಿ ಬೇರೆ ಪುರಾಣದಲ್ಲಿ ಬಂದ ಮಾತು ಹಾಗೆ ರಿಪೀಟ್ ಆದ ಹಾಗೆ ಕೆಲವೊಮ್ಮೆ ಕಾಣಿಸ್ಬೋದು. ಆದರೂ ಪ್ರಸಂಗವಶಾತ್ ಅಲ್ಲಿ ಒಂದು ಇನ್ನೊಂದು ಅಭಿಪ್ರಾಯ ಅಲ್ಲಿ ತೂ ಏವ ಏನೋ ಬದಲಾಗಿ ಅದರ ಅಂಶ ಇದ್ದೇ ಇರುತ್ತೆ. ಆದ್ರೆ ಅವರು ನಾಲ್ಕು ಗಳಿಗೆ ಅಂತ ಹೇಳಿದ್ದನ್ನು ಇಲ್ಲಿ ಮುಹೂರ್ತ ದ್ವಯ, ಒಂದು ಮುಹೂರ್ತ ಅಂದ್ರೆ ಎರಡು ಘಟಿಕ, ಒಂದು ಘಟಿಕ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷ, ಇಪ್ಪತ್ತ ನಾಲ್ಕು ನಿಮಿಷ ಇಪ್ಪತ್ತ ನಾಲ್ಕು ನಿಮಿಷ ಅಂತ ಸೇರಿದ್ರೆ ಮೂವ ನಲವತ್ತೆಂಟು ನಿಮಿಷ ಅನ್ನೋದು ಒಂದು ಮುಹೂರ್ತಕ್ಕೆ ಅರ್ಥ. ಅದು ಈ ಮುಹೂರ್ತ ಅನ್ನೋ ಶಬ್ದವನ್ನ ಈ ಮದುವೆ ಇತ್ಯಾದಿಗಳಲ್ಲಿ ಬಳಸುವಾಗ ಏನು ಅದು ಬೇರೆ. ಕೆಲವೊಂದ್ ಸರ್ತಿ ಮುಹೂರ್ತ ಅನ್ನೋದನ್ನ ಅತ್ಯಂತ ಕ್ಷಣಕಾಲ ಅನ್ನೋ ಅರ್ಥದಲ್ಲೂ ಕೆಲವೊಮ್ಮೆ ಬಳಸುವುದಿದೆ. ಅದನ್ನ ಪ್ರಸಂಗವಶಾತ್ ನಾವು ನೋಡ್ಕೊಳ್ಬೇಕು. ಇಲ್ಲಿ ಹೇಳ್ತಾ ಇರುವುದು ಘಟಿಕ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮುಹೂರ್ತ ಹೇಳ್ತಾ ಇರುವುದಾದ್ರಿಂದ ಇಲ್ಲಿ ನಲವತ್ತೆಂಟು ನಿಮಿಷ ಅಂತ ಅರ್ಥ. ಎರಡು ನಲವತ್ತೆಂಟು ಅಂದ್ರೆ ಸುಮಾರು ತೊಂಬತ್ತಾರು ನಿಮಿಷಗಳ ಕಾಲ ಸೂರ್ಯೋದಯ ಸುಮಾರು ಆ ಆರೂವರೆಗೆ ಆಕ ಆಗ್ತಾ ಇದೆ ಅಂತಂದ್ರೆ ಸುಮಾರು ಐದು ಗಂಟೆಯಿಂದ ಅಂತ ಅರ್ಥ. ಆರು ಗಂಟೆಗೆ ಸೂರ್ಯೋದಯ ಆಗ್ತಾ ಇದೆ ಅಂದ್ರೆ ಸುಮಾರು ನಾಲ್ಕೂವರೆಯಿಂದ ಅಂತ ಅರ್ಥ. ನಾಲ್ಕೂವರೆಗೆ ಒಂದು ಆರು ನಿಮಿಷ ಆಚೆ ಈಚೆ, ಅಂದ್ರೆ ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ, ಇನ್ನು ಮೂವತ್ತು ನಿಮಿಷ, ಒಂದೂವರೆ ಗಂಟೆ ಅದು ತೊಂಬತ್ತು ನಿಮಿಷ ಆಯ್ತು. ಒಂದು ಗಂಟೆ ಒಂದೂವರೆ ಗಂಟೆ ಮತ್ತೆ ಆರು ನಿಮಿಷ, ಇದಿಷ್ಟು ಸಮಯವನ್ನ ಎರಡು ಮುಹೂರ್ತ ಅಂತ ಕರೀತಾರೆ. ಇದು ಉದಯಕ್ಕಿಂತ ಪೂರ್ವದಲ್ಲಿ. ಇದನ್ನ ಸಂಪೂರ್ಣ ಏಕಾದಶಿ. ಆಗಲೂ ಏಕಾದಶಿಯ ಕಾಲವೇ ಇದ್ದರೆ, ಅಂದ್ರೆ ಪೂರ್ವದ ನಾಲ್ಕು ಗಳಿಗೆಯಿಂದ ಹಿಡಿದು ಮುಂದೆ ಮತ್ತೆ ಅದೆಷ್ಟು ಇರ್ಬೋದು, ಮುಂದೆ ಆ ಇಷ್ಟೇ ಇರಬೇಕು ಅಂತ ನಿಯಮ ಇಲ್ಲ. ಸೂರ್ಯೋದಯದ ನಂತರ ಎಷ್ಟೊತ್ತಿದ್ರೂ ಸರಿ, ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಮಾತ್ರ ನಾಲ್ಕು ಗಳಿಗೆಯಲ್ಲಿ ಏಕಾದಶಿ ಇತ್ತು ಅಂದ್ರೆ ಅದನ್ನ ಸಂಪೂರ್ಣ ಏಕಾದಶಿ, ಅದು ಪೂರ್ಣ ಏಕಾದಶಿ ಅಂತ ಅರ್ಥ. ಅಂದ್ರೆ ಅದು ಮಧ್ಯಾಹ್ನ ತನಕ ಇರಬಹುದು, ಸಂಜೆ ತನಕ ಇರಬಹುದು, ರಾತ್ರಿ ತನಕ ಇರಬಹುದು, ಎಲ್ಲೇ ಇರ್ಬೋದು. ಆದ್ರೆ ಅರುಣೋದಯದಲ್ಲಿ ಏಕಾದಶಿ ಇರಬೇಕು, ಅಲ್ಲಿ ದಶಮಿಯ ಸಂಪರ್ಕ ಆಗಿರಬಾರದು. ಬೇರೆದಕ್ಕೆ ಹಾಗೆ ಹೇಳಿಲ್ಲ. ಬೇರೆದಕ್ಕೆ ಸೂರ್ಯೋದಯಕ್ಕಾಗುವಾಗ ಆ ಇನ್ನೊಂದು ತಿಥಿ ಬಂದಿರ್ಬೇಕು. ಇಲ್ಲ ಅಂದ್ರೆ ಅದು ಬೆಳಗ್ಗೆ ಸಂಪರ್ಕದಲ್ಲಿ ಕೊನೆಯ ಒಂದು ಗಳಿಗೆ ಸೂರ್ಯೋದಯಕ್ಕೆ ಪಾಡ್ಯ ಇದೆ ಅಂದ್ರೆ, ಪ್ರತಿಪತ್ತಿದೆ ಅಂದ್ರೆ ಅವತ್ತು ಪ್ರತಿಪತ್ತು ಅಂತಾನೆ ಲೆಕ್ಕ. ಮೊನ್ನೆ ಹಾಗೆ ಆಯ್ತು. ಅಂದ್ರೆ ಸೂ ಸೂರ್ಯೋದಯಕ್ಕಾಗುವಾಗ ಸ್ವಲ್ಪನೇ ಪ್ರತಿಪತ್ತಿರುತ್ತೆ, ಆದ್ರೆ ಅದನ್ನು ಪ್ರತಿಪತ್ತು ಅಂತಾನೆ ಪರಿಗ್ರಹ ಮಾಡುದು. ಅದು ಇಡೀ ದಿವಸಕ್ಕೆ ಸಂಪೂರ್ಣ ತಿಥಿ ಪ್ರತಿಪತ್ತೆ. ಈ ಶ್ರಾದ್ದಕ್ಕಾಗುವಾಗ ಅಲ್ಲಿ ನಿಮಗೆ ಶ್ರಾದ್ದ ತಿಥಿ ಅಂತ ಹಾಕಿರ್ತಾರೆ. ಹಿಂದಿನ ದಿವಸನೇ ಮಧ್ಯಾಹ್ನದ ಹೊತ್ತಿಗೆ ಪಾಡ್ಯ ಅಥವಾ ಪ್ರತಿಪತ್ ಇದೆ ಅಂತ ಆದ್ರೆ ಉತಪ ಕಾಲಕ್ಕೆ ಹನ್ನೊಂದರಿಂದ ನಂತರ ಸುಮಾರು ಮೂರು ಗಂಟೆಯ ನಡುವೆ ಯಾವ ತಿಥಿ ಇರುತ್ತೋ ಆ ತಿಥಿಯನ್ನೇ ನಾವು ಶ್ರಾದ್ದ ತಿಥಿ ಅಂತ ಕರೆಯುವುದು. ಆ ತಿಥಿಯನ್ನ ಮರುದಿವಸದ ಬೆಳಿಗ್ಗೆ ಸೂರ್ಯೋದಯಕ್ಕೆ ಪಾಡ್ಯ ಇದ್ರೂ ಕೂಡ ಮಧ್ಯಾಹ್ನದ ತಿಥಿ ದ್ವಿತೀಯ ಆದ್ರೆ ಆವಾಗ ಹಿಂದಿನ ದಿವಸವೇ ಪಾಡ್ಯ ತಿಥಿ, ಪಾಡ್ಯದ ಶ್ರಾದ್ದ ತಿಥಿ ಆಗುತ್ತೆ. ಇದು ಬೇರೆ ತಿಥಿಗಳ ಬಗ್ಗೆ ಗಮನಿಸಬೇಕಾದ ಅಂಶ. ಏಕಾದಶಿಗಾಗುವಾಗ ಅದು ಮಧ್ಯಾಹ್ನ ತನಕ ಇರಬೇಕು, ಸಂಜೆ ತನಕ ಇರಬೇಕು ಅಂತ ಹಾಗಿಲ್ಲ. ಮತ್ತೂ ಒಂದು ನಿಯಮ ಇದೆ, ಅದು ಮತ್ತೆ ಮುಂದೆ ಬಂದಾಗ ನೋಡೋಣ. ಪುತ್ರ ಪೌತ್ರ ವಿವೃದ್ಧ್ಯರ್ಥಂ ದ್ವಾದಶ್ಯಾಂ ಉಪವಾಸಯೇತ್ ತತ್ರ ಕ್ರತುಶತಂ ಪುಣ್ಯಂ ತ್ರಯೋದಶ್ಯಾಂತು ಪಾರಣಂ. ಈ ಏಕಾದಶಿಯ ಗೊಂದಲಗಳೇನಾದ್ರೂ ನಮಗೆ ಕಾಡ್ತಾ ಇದ್ರೆ ಪುತ್ರ ಪೌತ್ರ ವಿವೃದ್ಧ್ಯರ್ಥಂ, ಒಳ್ಳೆಯ ಸಂತತಿಯನ್ನ ಸಂ ಪಡೆಯುವುದಕ್ಕಾಗಿ, ಮನೆಯಲ್ಲಿ ಕೌಟುಂಬಿಕವಾದ ಆ ಸಾಮರಸ್ಯವನ್ನ ಹೊಂದುವುದಕ್ಕಾಗಿ ದ್ವಾದಶ್ಯಾಂ ಉಪವಾಸ ಇದೆ. ಯಾಕಂದ್ರೆ ಅದು ಕೂಡ ಹರಿದಿನ. ದ್ವಾದಶಿಯ ದಿವಸ ಉಪವಾಸ ಮಾಡಿ, ಹಿಂದಿನ ದಿವಸ ನಮ್ಗೆ ನಿಶ್ಚಯ ಮಾಡ್ಲಿಕ್ಕೆ ಆಗ್ತಿಲ್ಲ. ದ್ವಾದಶಿ ಸೂರ್ಯೋದಯದಿಂದ ನಂತರ ಪೂರ್ತಿ ಇದೆ. ಆವಾಗ ಉಪವಾಸ ಮಾಡಿ ತತ್ರ ಕ್ರತುಶತಂ ಪುಣ್ಯಂ, ಅಲ್ಲಿ ನೂರಾರು ಯಜ್ಞಗಳನ್ನ ಮಾಡಿದ ಪುಣ್ಯ ಬರುತ್ತೆ. ನಂತರ ಅದರ ಇನ್ನೂ ಪೂರ್ಣತೆಯನ್ನು ಸಂಪಾದಿಸ್ಲಿಕ್ಕೆ ಪಾರಣೆ ಮಾಡಬೇಕು. ಅದು ತ್ರಯೋದಶ ಅಂತೂ ಪಾರಣಂ. ಉಪವಾಸ ಮತ್ತು ಪಾರಣೆ ಎರಡೂ ಸೇರಿ ವ್ರತ. ಒಂದು ಉಪವಾಸ ಮಾಡ್ತೇನೆ, ಆಮೇಲೆ ಪಾರಣೆ ಮಾಡಲ್ಲ ಅಂದ್ರೆ ಆ ಉಪವಾಸದ ಫಲವನ್ನು ಕಳ್ಕೊಳ್ತಾನೆ. ಯಾಕೆ ಅಷ್ಟು ಮಹತ್ವ ಕೊಡ್ತಾರೆ ಅಂದ್ರೆ, ಯಾವ ದಿವಸ ದೇಹಕ್ಕೆ ನಾವು ಆಹಾರದ ಕೊಡದೆ ವ್ರತ ಅನ್ನುವ ದೃಷ್ಟಿಯಿಂದ ದಂಡನೆ ಮಾಡ್ಬೇಕು, ಅದನ್ನು ಶಿಸ್ತಾಗಿ ಮಾಡ್ಬೇಕು. ಆ ವ್ರತ ಮುಗಿದ ಮೇಲೆ ಒಂದು ಕ್ಷಣವೂ ಕೂಡ ಆ ದೇಹಕ್ಕೆ ಕೊಡುವ ದಂಡನೆಯನ್ನ ಅಧಿಕ ವಿಸ್ತಾರ ಮಾಡ್ಲಿಕ್ಕಿಲ್ಲ. ಅದು ತಕ್ಷಣವೇ ದೇಹವನ್ನು ರಕ್ಷಣೆ ಮಾಡ್ಕೊಳ್ಬೇಕು. ಆ ದೇಹದಿಂದ ಮುಂದೆ ಮಾಡಬೇಕಾದ ಸಾಧನೆಗಳು ಬೇಕಾದಷ್ಟಿದೆ. ಆದ್ನಾಗಿ ಪಾರಣೆಗೂ ಅಷ್ಟೇ ಮಹತ್ವ ಇದೆ. ಮರು ಅದು ಊಟ ಮಾಡುವುದು ಅನ್ನೋದೊಂದು ಪ್ರಧಾನ ಅಲ್ಲ. ದೇಹಕ್ಕೆ ಶಕ್ತಿ ಮತ್ತೆ ಮರಳಿ ಸಿಗುವ ಹಾಗೆ ಮಾಡಿದ್ರೆ ಮಾತ್ರ ಒಳಗಿನ ದೇಹದ ಅನೇಕ ಪ್ರಕ್ರಿಯೆಗಳಲ್ಲಿ ನಮಗೆ ಶಕ್ತಿ ಉಂಟಾಗುತ್ತೆ ಅನ್ನುವುದು ಅದರ ಹಿನ್ನೆಲೆ. ವಿನಾಕಾರಣ ದಂಡಿಸಬಾರದು ಅಂತ ಒಂದು. ಇನ್ನು.